KD foundation ವತಿಯಿಂದ ಪತ್ರಿಕಾ ದಿನಾಚರಣೆಯನ್ನು ಆಚರಿಸಲಾಯಿತು. ಭಾಲ್ಕಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾ ದಿನಾಚರಣೆ ಕಾರ್ಯಕ್ರಮವು ಜರುಗಿತು. ಪತ್ರಿಕೆ ಹಾಗೂ ದೃಶ್ಯ ಮಾಧ್ಯಮದಲ್ಲಿ ಸೇವೆ ಸಲ್ಲಿಸುತ್ತಿರುವ ಮಹನೀಯರಿಗೆ KD ಫೌಂಡೇಶನ್ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಪ್ರಾಸ್ತಾವಿಕವಾಗಿ ಮಾತನಾಡಿದ KD ಗಣೇಶ್ ಅವರು, ವರ್ಷವಿಡೀ ಸಮಾಜಕ್ಕಾಗಿ ಹಗಲಿರುಳು ಸೇವೆ ಸಲ್ಲಿಸ್ತಾ ನಾಗರಿಕರಿಗೆ ಇಂದಿನ ದಿನಮಾನಗಳಲ್ಲಿ ಆಗುಹೋಗುಗಳ ಬಗ್ಗೆ ಬೆಳಕು ಚೆಲ್ತಾ ತಮ್ಮ ಬದುಕಿನ ಬಂಡಿ ಸಾಕ್ತಿರುವುದು ಅಮೋಘಕಾರಿ. ಬರೀ ವರ್ಷದ ಜುಲೈ ತಿಂಗಳಲ್ಲಿ ಪತ್ರಿಕಾ ದಿನಾಚರಣೆ ಮಾಡಿದರೆ ಸಾಲದು. ಮಾಧ್ಯಮ ಅನ್ನೋದು ಸಮಾಜಕ್ಕೆ ಆಧಾರ ಸ್ತಂಭ. ಸರ್ಕಾರ ಹಾಗೂ ಜನಪ್ರತಿನಿಧಿಗಳು ಮಾಧ್ಯಮದವರಿಗೆ ಎಲ್ಲ ರೀತಿಯ ಸಹಕಾರ, ಸಹಾಯ ನೀಡುವುದು ಅತಿ ಅಗತ್ಯವಾಗಿದೆ. ಹಾಗೆ ಜಿಲ್ಲಾ ಕೇಂದ್ರದಲ್ಲಿ ಪತ್ರಿಕಾ ಭವನದ ಮಾದರಿಯಲ್ಲೇ ಭಾಲ್ಕಿ ಪಟ್ಟಣದಲ್ಲಿ ಕೂಡ ನಿರ್ಮಾಣ ಮಾಡಬೇಕೆಂದು ಇದೇ ಸಂದರ್ಭದಲ್ಲಿ ಮನವಿ ಮಾಡಿಕೊಂಡರು. ಕಾರ್ಯಕ್ರಮ ಉದ್ಘಾಟಿಸಿದ ಫೌಂಡೇಶನ್ ಅಧ್ಯಕ್ಷರಾದ ಅಂಜಲಿ KD ಗಣೇಶ್, ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಜಯರಾಜ್ ದಾಬ್ಶೆಟ್ಟಿ, ಫೌಂಡೇಶನ್ ಕಾರ್ಯದರ್ಶಿಗಳಾದ KD ಗಣೇಶ್, ಉಪಾಧ್ಯಕ್ಷರಾದ ರಂಜಿತ್ ಮಾಳಚಾಪುರೆ, ಮಾಣಿಕಾ ಮಾಳಚಾಪುರೆ ಹಾಗೂ ತಾಲೂಕಿನ ಎಲ್ಲ ಪತ್ರಿಕಾ ಮಾಧ್ಯಮ ಹಾಗೂ ದೃಶ್ಯ ಮಾಧ್ಯಮದ ಪ್ರತಿನಿಧಿಗಳು ಈ ಒಂದು ಕಾರ್ಯಕ್ರಮದಲ್ಲಿ.
ನಾ ಇನ್ನ ಭಾಳ ಸಣ್ಣ ಇದ್ದೀನಿ, ಇನ್ನ ಯಾವ್ದು ಅಧಿಕಾರ ಇಲ್ಲ. ನಾ ಹೆಂಗ ಅಧಿಕಾರದಾಗ ಇರ್ತಾರೆ ಯಾರ ಮಾಡಿದ್ರೆ ಚಲೋ ಇರ್ತದ. ಪೈಲೆ ದೊಡ್ಡವ್ರು ಯಾರ ಮಾಡಿದ್ರೆ 5 10 ಸಣ್ಣವ್ರು ಮಾಡಿದ್ರೆ ಚಲೋ ಅನ್ಸ್ತದ ಅಂತಂದಾಗ, ಇಲ್ಲ ಅಣ್ಣ, ನೀವು ಮಾಡಿದ್ರೆ ಚಲೋ ಅದ. ಸರ್ ಮಾಡಿದ್ರು ಮಾಡಲ್ಲ ಯಾಕೆ ಹಂಗಾಯ್ತು ಅವ್ರಿಗೆ ಬಿಟ್ಟಿದ್ದ ವಿಷಯ ಅಂದಾಗ, ಆಯ್ತು ಸರಿ ಅಂದಾಗ ಒಂದು ಶಾರ್ಟ್ ಟೈಮ್ ಸರ್. ತಮ್ಮೆಲ್ಲರಿಗೆ ಏನು ಅಸ್ತವ್ಯಸ್ತ ಆದರೂ ಕೂಡ ಹೀಗೆ ಮುಂಚೆನೆ ನಾ ಕ್ಷಮೆ ಕೇಳ್ತೀನಿ. ನಿಜವಾಗ್ಲೂ ಅದು ಹೆಂಗ ಬಾರ್ಡರ್ ಮೇಲೆ ನಮ್ಮ ಸೈನಿಕರಿಗೆ ಕೆಲಸ ಆಯ್ತದ, ಇನ್ನರ್ ಬಾರ್ಡರ್ ಅಂದಾಗ ನಮ್ಮ ಪತ್ರಕರ್ತರದ್ದು ಕೆಲಸ. ಯಾಕಂದ್ರೆ ಬಾರ್ಡರ್ ಮೇಲೆ ದೇಶದ ರಕ್ಷಣೆ ಮಾಡ್ತಾರ, ದೇಶದ ಒಳಗಡೆ ಬಾರ್ಡರ್ ಒಳಗಡೆ ಉಳ್ದು ತಾವು ಈ ದೇಶದ ರಕ್ಷಣೆ ಮಾಡ್ತೀರಿ. ಯಾಕಂದ್ರ ಏನು ಸತ್ಯವಂಶ ಬಂದಾಗ ಯಾರಿಗೆ ಅದ್ರಲ್ದಂಗ ಏನ್ ತಾವು ಸತ್ಯವಂಶ ಬರೀತ್ರಿ, ಅದು ನಿಜವಾಗ್ಲೂ ತಮ್ಮ ಒಂದು ಹೆಮ್ಮೆ ವಿಷಯ. ಯಾಕಂದ್ರ ಅಧಿಕಾರ ಇರ್ಬೋದು, ಯಾರ ಮನೆ MP ಸಾಹೇಬ್ ಸಾಗರ್ ತಂದೆ ಇಬ್ರಿಗೆ ವಿನಂತಿ ಇದೆ, ಒಂದು ಕೂಡ್ಲೆ ಒಂದು ಭವನ್ ತಮ್ಗ ಪತ್ರಕರ್ತರ ಭವನ್ ಅಂತ ಕಟ್ಸ್ಕೊಡ್ಬೇಕಂತ ಈ ವೇದಿಕೆ ಮುಖಾಂತರ. ಹಾಗೂ ನಮ್ಮ ಕಡೆಯಿಂದ ಹಾಗೂ KD foundation ವತಿಯಿಂದ ಹಾಗೂ ನಾನು ಕೂಡ ಗಾಯನ ಯುವ ಪಡೆ ಜಿಲ್ಲಾಧ್ಯಕ್ಷರು, ಕನ್ನಡಿಗರ ಸಂಘ ಜಿಲ್ಲಾಧ್ಯಕ್ಷ, ತಮ್ಮೆಲ್ಲರಿಗೂ ಆಶೀರ್ವಾದ ಇದೆ. ನಿಜವಾಗ್ಲೂ ನಮ್ಮ ಮುಂಬೈ ಬಿಟ್ಟು ಬಂದ್ಮೇಲೆ ನಮ್ಗೆ ಇಲ್ಲಿ ಭಾಗ್ಯ ಯಾರು ನಡೀತಿಲ್ಲ. ಆ ಇಡೀ ಜಿಲ್ಲೆಗೆ, ಇಡೀ ರಾಜ್ಯಕ್ಕೆ ಯಾರು ನೀವೆಲ್ಲರೂ ಪುನಃ ಮಾಡಿಸಿದ್ರೆ ಮುಂದೆ ಬರ್ಬೇಕಾಗ್ತದೆ. ಯಾಕಂದ್ರೆ ನಾನು ಸಾಮಾನ್ಯ ಮಾಜಿ ಸೈನಿಕರ ಮಗ, ನಂಗೆ ರಾಜಕೀಯ ನಮ್ಮ ಬ್ಯಾಕ್ಗ್ರೌಂಡ್ ರಾಜಕೀಯನೇ ಇದ್ದಿಲ್ಲ. ಸಂಘಟನೆದಾಗ ತಾವೆಲ್ಲರೂ ಸೀನಿಯರ್ ಇದ್ರಿ. ವೇದಿಕೆ ಮೇಲೆ ಕುಂತರು ಮೂವರು ಸುರೇಶ್ ಸರ್ ಅದ, ಕಲ್ಪ ಸರ್ ಅದ, ರಾಜೇಶ್ ಸರ್ ಅದ. ಈಗ ಮತ್ತೆ ಅನೇಕರು ಇವೆಲ್ಲ ಯುವಕರಿಗೆ ಹೊಸರೆಲ್ಲ ಬಂದ ಅಣ್ಣರಾಗ ಬಹಳಷ್ಟು ಚಂದ್ರಕಾಂತ್ ಉದಾರ ಸರ್ ಹಳೆಯವರು, ಉದ್ದಾ ಸರ್ ಅವರು, MS sir ಅವರು, ಬಹಳಷ್ಟು ಎಲ್ಲರೂ ನಮ್ ಬಹಳಷ್ಟು ಸಹಕಾರ ಮಾಡ್ಯಾರ. ತಾವೆಲ್ಲರೂ ಅವಸರಕ ಸಮಯ ಆಗಿದೆ. ಯಾಕಂದ್ರೆ ನಾ ಯಾವತ್ತು ಕಾರ್ಯ ಮಾಡೀನಿ, ಭಾಷಣ ಎಲ್ಲೋ ಮಾಡಿದ ಈ ವೇದಿಕೆ ಮುಖಾಂತರ. ಯಾಕೆ ತಮ್ಮೆಲ್ಲ ನೋಡಿರ್ಬೇಕು, ಸಣ್ಣ ಸಣ್ಣ ವರ್ಷಕ್ಕೆ ಒಂದ್ಸಲ ಯಾವ್ದೋ ನಾವು ಕಾರ್ಯಕ್ರಮ ಮಾಡ್ತೀವಿ. ಸಮಾಜ ಇರ್ಲಿ, ಧಾರ್ಮಿಕ ಇರ್ಲಿ, ಎಲ್ಲಾದ್ರಾಗ ಈ ಸಮಾಜ ಇಲ್ಲ ಆ ಸಮಾಜ ಇಲ್ಲ ಅಂತಿಲ್ಲ. ಯಾಕಂದ್ರೆ ಬಹಳಷ್ಟು ಜನ ಇವ್ರು ಲಿಂಗಾಯತರ ಅಂತ ತಿಳ್ಕೊತಾರೆ. ಲಿಂಗಾಯತರ ಕಾರ್ಯಕ್ರಮ ನಾವು ಪಾಲ್ಗೊಂಡಾಗ ಈ ಆ ಸಮಾಜದವ್ರ ಅಂತ ಆ ಸಮಾಜ, ಯಾಕಂದ್ರೆ ನಾವು ಆ ಭೇದ ಭಾವ ಯಾವತ್ತೂ ನಮ್ಮಲ್ಲಿ ಬಂದಿಲ್ಲ. ಎಲ್ಲಕ್ಕಿಂತ ದೊಡ್ಡ ಆಶೀರ್ವಾದ ನಂಗ ಭಾಲ್ಕಿ ಮಠದ ಇದೆ. ಯಾಕಂದ್ರೆ ನಾ ಅಧ್ಯಕ್ಷ ಆಗೋ ಟೈಮಿನ ನಮ್ಮ ಸಮಾಜ ಗುರುಗಳು ಯಾರು ಹೇಳಿರ್ತಾರೆ, ಬಸವಲಿಂಗ ದೊಡ್ಡದೇವರಪ್ಪ ಅವರು ಒಂದೇ ಮಾತಿ ಸಂಗಮೇಶ್ವರ ಈಶ್ವರ ಸಂಗಮೇಶ್ ಫೋನ್ ಮಾಡಿ, ಅಣ್ಣ ಮಾಡ್ಬೇಕು ಹೇಳಿಯವರಿಗೆ ಯುವಕರ ಆಕ್ಟಿವ್ ಅರ ಅಂದಾಗ, ಆಯ್ತು ಗುರುಗಳೇ ಅಂತಂದಾಗ ಅವ್ರೊಂದು ಫೋನ್ ಹಚ್ಚಿ ಭಾಲ್ಕಿ ಮಠನು ನಾವು ಬೆಳ್ಯಾಕ ಒಂದು ಬಹಳಷ್ಟು ನಮ್ದು ಅನುಕೂಲ ವೇದಿಕೆ ಕೊಟ್ಟಿದ್ದು, ಆಶೀರ್ವಾದ ಮಾಡ್ಯಾರ ಅಪ್ಪ ಅವರು. ನಮ್ದೆಲ್ಲರಿಗೂ ಆಶೀರ್ವಾದ ಇದೆ, ನಮ್ಮ ಮುಂದೂ ಕೂಡ ಆಶೀರ್ವಾದ ಇರಬೇಕು ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.